ಬ್ರ್ಯಾಂಡ್ ಉತ್ಪನ್ನಗಳು ಏನಿದೆ ಅಂದ್ರೆ, ಇದು ಒಂದೇ ಕೇರಳ, ಅವು ಕರ್ನಾಟಕದ ಎಲ್ಲ ಬ್ರ್ಯಾಂಡ್ಸ್ಗೆ ನಮ್ಮ ಇದು ಏನಿದೆ ಕರ್ನಾಟಕದಲ್ಲಿ ಹಿಂದೆ ಇದೆ, ಸೋಪ್ನಲ್ಲಿ ಹಿಂದೆ ಇದೆ ಅದರಲ್ಲಿ ಇದೆ. ನಾವು ಕೂಡ ವಿನಂತಿ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಬಹಳಷ್ಟು ಮಂದಿ ಇಂಡಸ್ಟ್ರೀಸು ಕೂಡ ನಮಗೆ ಎಫ್ ಎಂ ಸಿ ಜಿ ಇಂಡಸ್ಟ್ರೀಸ್ ಮತ್ತು ಇನ್ನಿತರ ನಮಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಕರ್ನಾಟಕದಲ್ಲಿ ತಾವು ಕನ್ನಡವನ್ನ ಕಂಪಲ್ಸರಿ ಆಗಿ ಅದನ್ನು ಮಾಡಿಸಿ. ಬೇರೆ ರಾಜ್ಯಗಳಿಗೆ ಹೋದಾಗ ನಮಗೆ ಯಾವ ಕನ್ನಡ ತಿಳಿದಿಲ್ಲ, ಸುಮ್ ಸುಮ್ಮನೆ ನಮಗೆ ಅದನ್ನ ಬರೇ ಹೊರೆಯನ್ನು ಯಾಕೆ ಬರ್ಸ್ತೀರಿ, ನಮಗೆ ಸುಮ್ಮನೆ ಆ ಪ್ರಿಂಟಿಂಗ್ ಕಾಸ್ಟ್ ಅನ್ನ ಇದನ್ನ ನಮಗೆ ಯಾಕೆ ಬರ್ಸ್ತೀರಿ ಅಂತ ಒಂದು ಮೆರಿಟ್ ಬೇಸ್ಡ್ ಆಧಾರ. ಈಗ ಉದಾಹರಣೆಗೆ ವೆಸ್ಟ್ ಬೆಂಗಾಲ್ನಾಗ ಏನು ಮಾಡ್ತಾರೆ, ಕನ್ನಡ ಓದ್ತಾರೆ ಅವರು. That is be practical. ಸುಮ್ಮನೆ ನಾವು ಯಾರು ಹೇಳ್ತಾರ ಅಂತ ತಿಳ್ಕೊಂಡು ಮಾಡೋದು ಬೇಡ. ಅದಕ್ಕೆ ನಾವು ಕೂಡ ಪತ್ರ ಬರೀತಿದ್ದೀವಿ. ನಾವು ಈಗಾಗಲೇ ಸಿ ಎಂ ಪಿ ಎಸ್ ಅತೀಕ್ ಅವ್ರಿಗೂ ತಗೊಂಡು ತಂದಿದ್ದೀನಿ. ಇದನ್ನು ನಾವು ರಿಕ್ವೆಸ್ಟ್ ಮಾಡ್ತೀವಿ, ಕನ್ನಡದಲ್ಲಿ ಕಡ್ಡಾಯವಾಗಿ ಇನ್ನಷ್ಟು ಜಾಸ್ತಿ ಮಾಡೋದು, ದೊಡ್ಡದು ಮಾಡೋದು, ಆದ್ರೆ ಇನ್ನಷ್ಟು ವೈಬ್ರೆಂಟ್ ಆಗಿ ಮಾಡೋಣ. ಕನ್ನಡದಲ್ಲಿ ಕರ್ನಾಟಕದಲ್ಲಿ ಇವತ್ತು ಆಗಬೇಕು. ಔಟ್ಸೈಡ್ ಕರ್ನಾಟಕ ಸೇಲ್ಸ್ ಏನಿದೆ, ಔಟ್ಸೈಡ್ ಕರ್ನಾಟಕ ಸೇಲ್ಸ್ ನಲ್ಲಿ ಇನ್ನ ಅವ್ರ ಲ್ಯಾಂಗ್ವೇಜ್ ಮಾಡೋದು ಒಳ್ಳೇದು ಸಹ. ಅಲ್ಲಿ ಆಂಧ್ರದಲ್ಲಿ ಆಂಧ್ರ ಲ್ಯಾಂಗ್ವೇಜ್, ವೆಸ್ಟ್ ಬೆಂಗಾಲ್ ಬೆಂಗಾಲ್ ಲ್ಯಾಂಗ್ವೇಜ್, ಅದ್ರ ಮುಂದೆ ಅನುಕೂಲ ಆಗ್ತದೆ. ಹೀಗಾಗಿ ಆ ವಿಷಯನೂ ಕೂಡ ನಾವು ನಮ್ಮ ಗಮನಕ್ಕಿದೆ. ಮತ್ತು ಬಹಳಷ್ಟು ಒಂದೇ ಅಲ್ಲ, ಬಹಳಷ್ಟು ವಿವಿಧ ಬರೀ ಮೈಸೂರು ಸ್ಯಾಂಡಲ್ ಒಂದೇ ಮಾಡ್ತಾರೆ, ಉಳಿದ ಪ್ರಾಡಕ್ಟ್ಸ್ ಏನಿದಾರಲ್ಲ ಪ್ರೈವೇಟ್ ಇಂಡಸ್ಟ್ರೀಸ್ ಅವರು ಕೂಡ ನನಗೆ ವಿನಂತಿಯನ್ನು ಮಾಡ್ಕೊಂಡಿದ್ದಾರೆ.
ಸರ್, ಕೇರಳ ನಿಮ್ಮ ನಮ್ಮ ಅಂದ್ರೆ ಸ್ಯಾಂಡಲ್ ಸೋಪ್ದು ಕಾಪಿ ಡಿಸೈನ್ ನ ಕಾಪಿ ಮಾಡ್ಕೊಂಡು ಅಲ್ಲಿ ಪ್ರೊಡಕ್ಷನ್ ಶುರು ಮಾಡಿದ್ರು ಸರ್. ಸೊ ಅದ್ರದ್ದು ಏನಾದ್ರು ಆಕ್ಷನ್ ತಗೊಂಡಿದ್ರೆ?
ಈಗಾಗಲೇ ಮಾಹಿತಿ ಬರ್ತಿತ್ತಲ್ಲ ನಿಮ್ಮ ನಡುವೆ ಇನ್ ಬಿಟ್ವೀನ್ ಇವತ್ತು ಹೈದರಾಬಾದ್ನಲ್ಲಿ ಇದು ಡೂಪ್ಲಿಕೇಟ್ ಮಾಡಿದವ್ರು ಹಿಡ್ಕೊಂಡು
ಸರ್, ಒಂದು ಸಬ್ಮಿಷನ್ ಸರ್. ಅವ್ರು ಕೇರಳಕ್ಕೆ ಈ ಕೇಸ್
ಸೇಮ್ ಇದೆ,
ಕೇರಳ ಸ್ಯಾಂಡಲ್ ಸೋಪ್ ಅಂತ ಸೇಮ್ ನಮ್ದೇ ಡಿಸೈನ್, ನಮ್ದೇ ಕಲರ್
ಗೆದ್ದಿದ್ದಾರೆ ಸರ್. ಅದು ಈಗ ಆಲ್ರೆಡಿ ಆ
ಸೇಮ್ ಡಿಸೈನ್ ಮಾಡಿದ್ದಾರೆ.
ಹಾಕಿದ್ದಾರೆ ಸರ್.
ಕೇಸು ಸರ್, ಈಗ ಆಲ್ರೆಡಿ ಆ ಕೇಸು ಆ ಕೇರಳ ಹೈಕೋರ್ಟ್ ಅಲ್ಲಿ ಕೇರಳದಲ್ಲಿ ಗೆದ್ದು ಬಿಟ್ಟಿದ್ರು ಸರ್.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಸರಿ.
ಈಗ ಅದನ್ನ ನಾವು ಸುಪ್ರೀಂ ಕೋರ್ಟಿಗೆ ಹಾಕಿದ್ವಿ ಸರ್. ಈಗ ಹಿಯರಿಂಗ್ ಅಲ್ಲಿ ಬರ್ತಾ ಇದೆ ಸರ್.
ಹಾ
ಆ ಕೇಸ್ ನಾವು ಗೆಲ್ತೇವೆ ಸರ್, ಯಾಕಂದ್ರೆ ನಮ್ಮನ್ನು ಕಾಪಿ ಮಾಡಿದ್ದಾರೆ ಅವರು.
ಹೌದು, ಸೇಮ್ ಸೇಮ್
ಅದಕ್ಕೆ ನಾವು ಇಲ್ಲ ಮೇಡಮ್, ಈಗ ಎರಡ್ ಸಾವಿರದ ಹದಿನಾರಲ್ಲೇ ಕೇಸು ಕೇರಳ ಹೈಕೋರ್ಟ್ ಅಲ್ಲಿ ನಾವು ಸೋತಿದ್ದೀವಿ ಮೇಡಮ್.
ಕಾಪಿ ಪೇಸ್ಟ್ ಮಾಡ್ಬೋದಲ್ಲ.
ಈಗ ನಾವು ಅಪೀಲ್ ಮಾಡಿದ್ದೀವಿ ಸಾಹೇಬ್ರ ಗಮನಕ್ಕೆ ತಂದು
ಎಲ್ಲಿ ಸಿಕ್ಸ್ಟೀನ್ ನಲ್ಲಿ ನಾವು ನಾವು ಬರೋ ನಾವು ಬರೋಕ್ಕಿಂತ ಮುಂಚೆ
ಸೇಮ್ ಇದೆ ಸರ್.
ಮುಂಚೆ.
ಹಿಂದಿನ ಅವಧಿಯಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಕೇರಳ ಹೈಕೋರ್ಟ್ ಅಲ್ಲಿ ಕೇಸ್ ಸೋತಿದ್ದಾರೆ. ಈಗ ಎಂ ಡಿ ಅವರು ಬಂದ್ಮೇಲೆ ಅದನ್ನ ಸುಪ್ರೀಂ ಕೋರ್ಟ್ ಅಪೀಲ್ ಮಾಡಿ ಸುಪ್ರೀಂ ಕೋರ್ಟ್ ನಲ್ಲಿ ನಾವು ಅದನ್ನ ಒಳ್ಳೆ ಲಾಯರ್ ನಾವು ಫೈಟ್ ಮಾಡ್ತಾ ಇದ್ವಿ.
ಈಗ ಅಪೀಲ್ ಒಳ್ಳೆ ಲಾಯರ್ ಇಟ್ಟು ಇದನ್ನ ಫೈಟ್
ಅಷ್ಟೇ ಅಲ್ಲ, ಹೈದರಾಬಾದ್ ನಲ್ಲಿ ಡೂಪ್ಲಿಕೇಟ್ ಮಾಡ್ತಾ ಇದ್ರು, ಫ್ಯಾಕ್ಟರಿನೇ ಇತ್ತು. ಈಗ ಇಷ್ಟಕ್ಕೆ ನಿಂತಿಲ್ಲ, ಇನ್ನೂ ನನಗೆ ಬರ್ತಾ ಇದೆ.
ಪೊಲೀಸ್.
ನನಗೆ ಬಿಜಾಪುರದಲ್ಲಿ ಒಬ್ಬರು ವ್ಯಾಪಾರಸ್ಥರು ಹೇಳಿದ್ರು, ಸರ್ ನೀವು ಆಂಧ್ರ ಪ್ರದೇಶ ಅಷ್ಟೇ ಅಲ್ಲ, ಇನ್ನೂ ಬೇರೆ ಬೇರೆ ಕಡೆ ಇವತ್ತು ದಿವಸ ಬರೀ ಕೇವಲ ಮೈಸೂರು ಸ್ಯಾಂಡಲ್ ಅಷ್ಟೇ ಅಲ್ಲ, ಪ್ಯಾರಾಚೂಟ್ ಆಗ್ಲಿ ಬೇರೆ ಬೇರೆ ಇರ್ತಾವಲ್ಲ, ಅವರೆಲ್ಲವರೂ ಡೂಪ್ಲಿಕೇಟ್ ಮಾಡುವಂತ ಫ್ಯಾಕ್ಟರೀಸ್ ಇದಾವೆ. ಪ್ರೊಡಕ್ಷನ್ ಅವರೊಂದು ಹೇಳಿದ್ದಾರೆ ಸೀಕ್ರೆಟ್, ಯಾವ ರೀತಿ ಅವ್ರನ್ನ ಇದು ಮಾಡಿಬಿಟ್ರೆ ಅವ್ರು ಸಿಕ್ಕಾಕೊಂಡ್ಬಿಡ್ತಾರೆ ಅಂತಾರೆ. ಅವರು ಒಬ್ಬರು ವ್ಯಾಪಾರಸ್ಥರು ಹೆಸರು ಬೆಳಕ್ ಬಯಸೋದಿಲ್ಲ ನಾನು, ಅವರು ಈ ರೀತಿ ಮಾಡಿದ್ರೆ ಇವ್ರು ಸಿಕ್ಕಾಕೊಳ್ತಾರೆ ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾವು ಮಾಡುವಂತದ್ದು ಕೆಲಸ ಮಾಡ್ತಾ ಇದ್ದೀವಿ.
ಈಗ ಈ ಮೊದಲು ಈ ಪ್ರಪೋಸಲ್ ನ ಆರ್ಥಿಕ ಇಲಾಖೆ ವಾಪಸ್ ಕಳಿಸಿತ್ತು ತಮನ್ನಾ ಭಾಟಿಯಾ ಅದು ಏನಕ್ಕೆ?
ಅಲ್ಲ,
ಮತ್ತೆ ನೀವು ಎರಡನೇ ಪ್ರಪೋಸಲ್ ಏನು ಏನಂತ ಕಳಿಸಿದ್ರಿ?
ಅದು ಅವರು ಕ್ವರೀಸ್ ಕೇಳಿದ್ರು, ಕೆಲವೊಂದು ಕ್ವರೀಸ್ ಅನ್ನ ಕೇಳಿದ್ರು, ಕ್ವರೀಸ್ ಅನ್ನ ಅಡ್ರೆಸ್ ಮಾಡಿ ಕಳಿಸಿ ಹೇಳ್ಬೋದು.
ಅಲ್ಲ, ಏನಿಲ್ಲ ಕಣ್ರಿ, ಇದಕ್ಕೆ ಏನ್ ಏನ್ ಡೇಟಾ ಬೇಸ್ ಇದೆ ಅನ್ನೋದನ್ನ ಇದು ಮಾಡಿದ್ರು.
ಏನ್ ಕ್ವೈರೀಸ್ ಏನು?
ಆ ಡೇಟಾ ಬೇಸ್ ನಾವು ಅವ್ರಿಗೆಲ್ಲ ಸಬ್ಮಿಟ್ ಮಾಡಿದಾಗ ಅವರೆಲ್ಲ ಕನ್ವಿನ್ಸ್ ಆದ್ರು. ಕನ್ವಿನ್ಸ್ ಆಗಿ ಅದನ್ನ ಅಪ್ರೂವ್ ಮಾಡಿದ್ರು.
ಡಾಟಾ ಬೇಸ್ ಫಾಲೋ ಎಷ್ಟು ಫಾಲೋವರ್ಸ್ ಇದ್ದಾರೆ, ಏನೇನಿದ್ದಾರೆ, ಮತ್ತು ಯಾರ್ಯಾರು ಬೇರೆ ಬೇರೆ ಯಾರ್ಯಾರು ಟ್ರಾನ್ಸ್ಪರೆನ್ಸಿ, ನೀವು ಯಾರ್ಯಾರು ಕೂಡ ಯಾರು ಇದು ಮಾಡಿದ್ದೀರಾ ಅಂತ ಎಲ್ಲಾನು ಕೂಡ ಮಾಡಿ. ಅಲ್ಲಿ ರಜನಿಕಾಂತ್ ಅಂತ ಹೇಳಿದ್ನಲ್ಲ, ಹಿಂದೂಸ್ತಾನ್ ಲಿವರ್ ನಲ್ಲಿ ಎಂ ಡಿ ಆಗಿ ಹದಿನೆಂಟು ವರ್ಷ ಕೆಲಸ ಮಾಡಿದವರು ಒಬ್ಬರು ಅಡ್ವೈಸರ್, ಅವ್ರ ನೇತೃತ್ವದಲ್ಲಿ ಇದೆಲ್ಲನೂ ಪ್ರೋಗ್ರಾಮ್ ಸ್ಟ್ರಾಟಜಿ ಆಗ್ತದೆ.